ಗೊಮ್ಮಟೇಶ್ವರ ಬೆಟ್ಟ ಕಾರ್ಕಳ. ಗೊಮ್ಮಟೇಶ್ವರ ಬೆಟ್ಟವು ಕರ್ನಾಟಕದ ಕಾರ್ಕಳದಲ್ಲಿ ಇರುವ ಪ್ರಖ್ಯಾತ ಜೈನ ತೀರ್ಥಕ್ಷೇತ್ರವಾಗಿದೆ. ಇದು ಪ್ರಮುಖವಾಗಿ ತನ್ನ ದೊಡ್ಡ ಮಾನವಾಕಾರದ ಗಣಿನ ಹೆಬ್ಬಾಗಿಲಿನ ಗೊಮ್ಮಟೇಶ್ವರನ ಮೂರ್ತಿಗಾಗಿ ಪ್ರಸಿದ್ಧವಾಗಿದೆ. ಕಾರ್ಕಳದಲ್ಲಿ ಇದೆ ನಲವತ್ತೆರಡು ಅಡಿ ಎತ್ತರದ ತೀರ್ಥಂಕರರ ಪವಿತ್ರ ಮೂರ್ತಿ ಶ್ರವಣಬೆಳಗೊಳದ ಹೊರತಾಗಿ ಕರ್ನಾಟಕದಲ್ಲಿ ಅತ್ಯಂತ ಮುಖ್ಯವಾದ ಜೈನ ದೇಗುಲಗಳಲ್ಲಿ ಒಂದಾಗಿದೆ. ಮೂರ್ತಿ ಮತ್ತು ಸ್ಥಳದ ಐತಿಹಾಸಿಕತೆ. ಮೂರ್ತಿ. ಈ ಪವಿತ್ರ ಪ್ರತಿಮೆ ಒಂದು ಸಾವಿರ ನಾನ್ನೂರ ಮೂವತ್ತೆರಡರಲ್ಲಿ ಆನೆಗುತ್ತಿಗೆಯ ಪಾರ್ಶ್ವನಾಥ ಭಟ್ಟಾರಕನ ಮುಂದಾಳತ್ವದಲ್ಲಿ ಕಟ್ಟಿಸಲಾಯಿತು. ಇದು ಒಬ್ಬೇ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಸ್ಥಳ. ಈ ಸ್ಥಳವು ವಿವಿಧ ಜೈನ ಮಠಗಳು ಮತ್ತು ಬಸದಿಗಳಿಂದ ಕೂಡಿದೆ. ಕಾರ್ಕಳದ ಬೆಟ್ಟದ ಮೇಲೆ ಸ್ಥಿತವಾದ ಈ ಮೂರ್ತಿ ಅತ್ಯಂತ ಶಾಂತಿಯುತ ವಾತಾವರಣವನ್ನು ಒದಗಿಸುತ್ತದೆ. ಮಹಾಮಸ್ತಕಾಭಿಷೇಕ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಪವಿತ್ರ ಮೂರ್ತಿಗೆ ಮಹಾಮಸ್ತಕಾಭಿಷೇಕದ ವಿಶೇಷ ಪೂಜಾ ವಿಧಿ ನೆರವೇರಿಸಲಾಗುತ್ತದೆ. ಈ ಮಹಾಮಸ್ತಕಾಭಿಷೇಕವು ಜೈನ ಸಮುದಾಯದ ಪ್ರಮುಖ ಧಾರ್ಮಿಕ ಕಾರ್ಯಗಳಲ್ಲಿ ಒಂದಾಗಿದೆ. ಪರಿಸರ ಮತ್ತು ಪ್ರವಾಸಿಗರ ಆಕರ್ಷಣೆ. ಕಾರ್ಕಳವು ಸುತ್ತಮುತ್ತಲಿನ ಸುಂದರ ದೃಶ್ಯಾವಳಿ ಮತ್ತು ಸಮೃದ್ಧ ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿದ್ದು, ಜೈನ ಧರ್ಮೀಯರಿಗೆ ಮಾತ್ರವಲ್ಲದೆ ಎಲ್ಲಾ ಧಾರ್ಮಿಕರನ್ನು ಆಕರ್ಷಿಸುತ್ತದೆ. ಪ್ರವಾಸಿಗರು. ಈ ಸ್ಥಳವು ಭಾರತದ ಎಲ್ಲಾ ಭಾಗಗಳಿಂದ ಮತ್ತು ವಿದೇಶಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಇಲ್ಲಿ ಬರುವವರು ಮೂರ್ತಿಯ ವೈಶಿಷ್ಟ್ಯವನ್ನು, ಶಿಲ್ಪಕಲೆಯ ಸೌಂದರ್ಯವನ್ನು ಮತ್ತು ಸಮೀಪದ ಜೈನ ತೀರ್ಥಕ್ಷೇತ್ರಗಳ ದರ್ಶನವನ್ನು ಅನುಭವಿಸಬಹುದು. ಗೊಮ್ಮಟೇಶ್ವರ ಪ್ರತಿಮೆಯು ಕಾರ್ಕಳದ ಪ್ರಮುಖ ಆಕರ್ಷಣೆಯಾಗಿದೆ. ಇದು ನಲವತ್ತೆರಡು ಅಡಿ ಎತ್ತರದ ಏಕಶಿಲಾ ಬಾಹುಬಲಿಯ ಪ್ರತಿಮೆಯಾಗಿದೆ. ಈ ಪ್ರತಿಮೆ ಕ್ರಿ ಶ ಒಂದು ಸಾವಿರ ನಾನ್ನೂರ ಮೂವತ್ತೆರಡರಲ್ಲಿ ಸ್ಥಾಪಿಸಲಾಯಿತು. ಪ್ರತಿಮೆಯ ಸುತ್ತಮುತ್ತ ಜೈನರ ತೀರ್ಥಕ್ಷೇತ್ರವಿದೆ. ಚತುರ್ಮುಖ ಬಸದಿ ಕಾರ್ಕಳ. ಚತುರ್ಮುಖ ಬಸದಿ ಕರ್ನಾಟಕದ ಕಾರ್ಕಳದಲ್ಲಿ ಇದೆ. ಇದು ಜೈನ ಧರ್ಮದ ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ. ಈ ಬಸದಿ ತನ್ನ ವಿಶಿಷ್ಟ ಶೈಲಿಯಲ್ಲಿ ಮತ್ತು ಐತಿಹಾಸಿಕ ಮಹತ್ವಕ್ಕಾಗಿ ಪ್ರಸಿದ್ಧವಾಗಿದೆ. ಬಸದಿಯ ವೈಶಿಷ್ಟ್ಯಗಳು. ಶಿಲ್ಪಕಲೆ. ಬಸದಿ ತನ್ನ ವಿಶಿಷ್ಟ ಶಿಲ್ಪಕಲೆಯಿಂದ ಪ್ರಖ್ಯಾತವಾಗಿದೆ. ಚತುರ್ಮುಖ ಎಂದು ಕರೆಯಲು ಕಾರಣ ಇದರ ನಾಲ್ಕು ಮುಖಗಳು ಸಮಾನವಾಗಿ ನಿರ್ಮಿತವಾಗಿವೆ. ಇದರ ನಾಲ್ಕು ದಿಕ್ಕುಗಳಿಗೆ ಚಾತುರ್ಮುಖ್ಯ ಪ್ರತಿಮೆಗಳಿವೆ. ಪ್ರತಿಮೆ. ಬಸದಿಯೊಳಗೆ ಆರಾಧನೆಯ ಪ್ರಮುಖ ಭಾಗವಾಗಿ ನಾಲ್ಕು ತೀರ್ಥಂಕರರ ಪ್ರತಿಮೆಗಳು ಆದಿನಾಥ, ನ್ಯಾಗ್ನಾಥ, ಚಂದ್ರಪ್ರಭ, ಪಾರ್ಶ್ವನಾಥ ಸ್ಥಾಪಿಸಲ್ಪಟ್ಟಿವೆ. ಇತಿಹಾಸ. ಈ ಬಸದಿ ಒಂದು ಸಾವಿರ ಐನೂರ ಎಂಬತ್ತಾರರಲ್ಲಿ ತಿಮ್ಮಣ್ಣನಾಯಕನ ರಾಜವಂಶದ ದೇವಪ್ಪ ನಾಯಕನ ಆಡಳಿತ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿತು. ಇದು ದಕ್ಷಿಣ ಭಾರತದ ಅತ್ಯಂತ ಸುಂದರ ಜೈನ ದೇವಾಲಯಗಳಲ್ಲಿ ಒಂದಾಗಿದೆ. ಪರಿಸರ ಮತ್ತು ಪ್ರವಾಸಿಗರ ಆಕರ್ಷಣೆ ಸ್ಥಳ. ಬಸದಿ ಕಾರ್ಕಳದ ಪ್ರತಿಷ್ಠಿತ ಸ್ಥಳಗಳಲ್ಲಿ ಒಂದಾಗಿದ್ದು, ಇದು ಗೊಮ್ಮಟೇಶ್ವರ ಬೆಟ್ಟದ ಸಮೀಪದಲ್ಲಿಯೇ ಇದೆ. ಇದರ ಸುತ್ತಮುತ್ತ ಸುಂದರ ಪರಿಸರವು ಭಕ್ತರನ್ನು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಪ್ರವಾಸ. ಇಲ್ಲಿ ಬರುವ ಪ್ರವಾಸಿಗರು ಬಸದಿಯ ಶಿಲ್ಪಕಲೆಯ ವೈಭವವನ್ನು, ದಾರ್ಶನಿಕ ಶಾಂತಿಯನ್ನು ಮತ್ತು ಜೈನ ಧರ್ಮದ ಐತಿಹಾಸಿಕ ಮಹತ್ವವನ್ನು ಅನುಭವಿಸಬಹುದು.